Hey guys, welcome back to new vlog. ಇವತ್ತು ನಮ್ಮ ಹಿಮಾಲಯನ್ ಫೋರ್ ಫಿಫ್ಟಿದು ಫಸ್ಟ್ ಸರ್ವಿಸ್ ಆಗುತ್ತೆ ಗೈಸ್. ಇವಾಗ ನಾನು ಮತ್ತೆ ನಮ್ಮ ಅಪ್ಪ ಈಗ ಇಲ್ಲೇ ನಮ್ಮ ಹಾಸನ್ ರಾಯಲ್ ಎನ್ಫೀಲ್ಡ್ ಶೋರೂಮ್ ಕಡೆ ಹತ್ರನೇ ಈಗ ಹೋಗಿ ಸರ್ವಿಸ್ ಮಾಡ್ಸೋಣ ಅಂತ ಅನ್ಕೊಂಡಿದೀವಿ. ಅವ್ರು ಒಂದು ಹತ್ತೂವರೆ ಒಳಗಡೆ ಅಷ್ಟೊತ್ತಿಗೆ ಬನ್ನಿ ಸರ್ ಅಂತ ಹೇಳೋರೆ. ಈಗ ಟೈಮ್ ಬಂದು ಈಗ ಒಂಬತ್ತು ನಲ್ವತ್ತ ಎರಡು ಆಗೈತೆ ಗೈಸ್. ಹೊರಡಕ್ಕಿಂತ ಮುಂಚೆ ಸ್ವಲ್ಪ ವಾರ್ಮ್ ಅಪ್ ಆಗಲಿ ಅಂತ ಈಗ ಸ್ಟಾರ್ಟ್ ಮಾಡಿದ್ದೀನಿ ಗೈಸ್. ಗೈಸ್ ಇಲ್ಲಿ ನೋಡಿ, ಇಲ್ಲಿ ಫೈವ್ ಏಯ್ಟಿ ಸೆವೆನ್ ನೋಡಿದೆ ಮೀಟ್ರಲ್ಲಿ ಆಯ್ತಾ. ಇನ್ನ ಪೆಟ್ರೋಲ್ ಫ್ಯೂಲ್ ಎಫಿಷಿಯನ್ಸಿ ನೋಡೋಣ. Yes, fuel range one one five ಇದೆ, ನೂರ ಹದಿನೈದು ಕಿಲೋಮೀಟರ್ ಹೋಗಿ ಬರ್ಬೋದು. ಬಟ್ ಸರ್ವಿಸ್ ಎಲ್ಲ ಮುಗಿಸಾದ್ಮೇಲೆ ಆಮೇಲೆ ಫ್ಯೂಲ್ ಹಾಕ್ಸೋಣ. ಹಿಂಗೆ ಸ್ಟ್ರೈಟ್ ಹೋಗೋಣ, ಅದೇ ಇದು ಏಯ್ಟಿ ಫೀಟ್ ರೋಡಿಂದ ಹೋಗೋಣ. ಈ ಸರ್ಕಲಿಂದ ಪಾಪ ಆ ನಮ್ಮ Malnad college signal circle straight ಹೋಗಿ ಲೆಫ್ಟ್ ಹೋಗೋಣ. ಸಿಟಿಲಿ ಹೋಗೋಣ ಬೇಡ, ಇದು ಇನ್ನು ಇನ್ನೂ ಹತ್ರ ಇದು. ಹ್ಞೂ, ಅಥವಾ ಸಿಟಿಯಿಂದನೇ ಹೋಗೋಣ. ಸರಿ ಆಯ್ತು ಬಿಡಿ. ತುಂಬ ಜನಕ್ಕೆ ಡೌಟ್ ಇರುತ್ತೆ ಬ್ರೋ, ಇದು ಮೈಲೇಜ್ ಎಷ್ಟು ಕೊಡ್ತಿದೆ ಅಂತ. ಆ್ಯಕ್ಚುಲಿ ಇಲ್ಲಿ ಓಡೋಮೀಟ್ರಲ್ಲಿ ಟ್ವೆಂಟಿ ಸಿಕ್ಸ್ ಪಾಯಿಂಟ್ ಏಯ್ಟ್ ತೋರಿಸ್ತಿದೆ, ಟ್ವೆಂಟಿ ಸೆವೆನ್ ತೋರಿಸುತ್ತೆ, ಒಂದೊಂದು ಟೈಮ್ ಟ್ವೆಂಟಿ ಏಯ್ಟ್ ತೋರಿಸುತ್ತೆ. ಬಟ್ ನಾನು ಮ್ಯಾನ್ಯಲಿ ಆಗಂತೂ ಚೆಕ್ ಅಂತೂ ಮಾಡಿಲ್ಲ. ನಾನು ಲಾಸ್ಟ್ ವ್ಲಾಗಲ್ಲೂ ಅದ್ರ ಲಾಸ್ಟ್ ವ್ಲಾಗಲ್ಲೂ ಕಮೆಂಟ್ ಹಾಕಿದ್ರಿ, ಬ್ರೋ ಹಾಸನ್ ಸರ್ವಿಸ್ ಜಾಸ್ತಿ ಚೆನ್ನಾಗಿಲ್ಲ ಬ್ರೋ, ಬೇರೆ ಕಡೆ ಸರ್ವಿಸ್ ಮಾಡಿಸಿ ಅಂತ ಹೇಳಿದ್ರಿ. ಬಟ್ ಬೇರೆ ಕಡೆ ಎಲ್ಲಿಗೆ ಹೋಗೋಣ ಹೇಳಿ ಗೈಸ್, ಸುಮ್ಮನೆ ದೂರ ಆಯ್ತದೆ. ಅದು ಬೇರೆ ನಮ್ಮ ಚಿರಂತ್ ಬೇರೆ ಒಂದು ಹಂಟರ್ ಬೇರೆ ಫಸ್ಟ್ ಸರ್ವಿಸ್ ಬೇರೆ ಮಾಡ್ಸೋಣಂತೆ, ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ತಿದ್ದ. ಸೊ ನೋಡೋಣ ಬನ್ನಿ, ಚೆಕ್ ಮಾಡೋಣ. ಗೈಸ್ ಆ್ಯಕ್ಚುಲಿ ಇಲ್ಲಿ ಡೈರೆಕ್ಟ್ ಶೋರೂಮ್ ಕಡೆಗೆ ಹೋಗ್ಲಿಲ್ಲ, ನಮ್ಮ ಅಪ್ಪನ ಫ್ರೆಂಡ್ ಇದ್ರ, ಅವರು ನಂಗೆ ಮಾತಾಡ್ಸ್ಕೊಂಡು ಹೋಗೋಣ, ಹಂಗೆ ಜೊತೆಗೆ ಒಂದೊಂದು ಟೀ ಕುಡ್ಕೊಂಡು ಹೋಗೋಣ ಅಂತ ಇಲ್ಲಿ ಹಂಗೆ ಬಂದ್ವಿ.
ಮತ್ತೆ ತಿಂಡಿ ಆಯ್ತಾ?
ಹ್ಞೂ ಅಂಕಲ್ ಆಯ್ತು.
ಯಾವ್ದು ಇದೇನಾ ಹೆಲ್ಮೆಟ್?
ಇಲ್ಲ ಇದೆಲ್ಲ
ಇದೇನು ಕ್ಯಾಮ್ರಾನ ಇದು?
ಕ್ಯಾಮ್ರಾ
ಇದಕ್ಕೆ ಫಿಟ್ ಮಾಡ್ಬಿಡೋದಾ? ಇದು ಫಿಟ್ಟಿಂಗು ಅಲ್ಲ, ಅದೇ ಎಲ್ಲ ಪ್ಯಾಕಿಂಗು. ಓ, ಇದೇ ಇದೇ ಪರ್ಪಸ್ಗೆ ಇದಕ್ಕೆ ರೇಟರ್ ಕೊಡ್ತಿರೋದಣ್ಣ. ಹೀಟ್ ಆಗೋದು
ಇದು ಇದು ಎಕ್ಸ್ಟ್ರಾ ಪೀಸಸ್ ಅಂತ ಇದು. ಬಟ್ ಅದಷ್ಟು ಇದಿರಲ್ಲ.
ರೇಡಿಯೇಟ್ರಿಗೆ ಇದು. ಏನು ಇಪ್ಪತ್ತು ಬರುತ್ತಾ?
ಮೈಲೇಜಾ ಇಪ್ಪತ್ತೈದು ಮೂವತ್ತು ಬರುತ್ತೆ ಬರುತ್ತೆ. ಇವಾಗಲೇ ಒಂದು ಇಪ್ಪತ್ತಾರು ಬರ್ತೈತೆ. ಇನ್ನು ಫಸ್ಟ್ ಸರ್ವಿಸ್ ಇವಾಗ ತಗೊಂಡು ಹೋಗ್ತಿದ್ದೀವಾ, ಫಸ್ಟ್ ಸರ್ವಿಸ್ ಆದಮೇಲೆ ಒಂದು ಮೂವತ್ತು ಬರುತ್ತೆ ಅಂತ ಹೇಳ್ತಾರೆ.
ಹುಷಾರಾಗಿ ಓಡಿಸು, ಗಾಡಿ ತೂಕ ಐತೆ, ಆರಾಮಾಗಿ ತಿರುಗಾಡ್ಬೇಕು ಆಯ್ತಾ?
ಹ್ಞೂ ಅಂಕಲ್, ಹುಷಾರಾಗಿ ಓಡಿಸ್ತೀನಿ. ಹ್ಞೂ ಹ್ಞೂ ಸರಿ ಅಂಕಲ್, ಬಾಯ್ ಅಂಕಲ್. ಓಕೆ. ಹಾಂ
ನಾಲ್ಕು ಗಂಟೆ ಆಗುತ್ತೆ
ಏನು ಏನು ಪ್ರಾಬ್ಲಮ್ ಇದೆ ಎಲ್ಲ ಹೇಳ್ಬಿಟ್ಟು ಕೀ ಬೇಕಾದ್ರೆ ಕೊಡಿ.
ಅಲ್ಲ.
ಆಯಿಲ್ ಚೇಂಜು, ಚೈನು ಬಜೆಸ್ಟು, ಬಂದು brake pad check, air filter check ಮಾಡ್ತೀವಿ.
ಹಾಂ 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 ಅಷ್ಟೇ ತಾನೇ?
ಆಮೇಲೆ ವಾಷಿಂಗ್ ಸರ್.
ಹಾಂ, ಮತ್ತೆ ನಾಲ್ಕು ಗಂಟೆ ಆಗುತ್ತೆ ಅಂತಿರಲ್ಲ ಅಂದ್ರೆ?
ಬೇರೆ ಗಾಡಿಗಳು ಏನು ಮಾಡೋದು ಸರ್? ಬೇರೆ ಗಾಡಿಗಳು ಏನು ಮಾಡೋದು?
ಅಲ್ಲ, ಮತ್ತೆ ಹಂಗಾದ್ರೆ ಅಷ್ಟು ನಾವು ಎಷ್ಟೊತ್ತಿಗೆ ಕಾಯ್ಬೇಕು ಬೇಗ ಬರಬೇಕು ಅಂದರೆ?
ಒಂಬತ್ತು ಗಂಟೆಗೆ ಬರ್ಬೋದು ಸರ್. ನೋಡಿ, ನೀವು ನಿಮ್ಮ ಮುಂದೆ ಎಷ್ಟು ಗಾಡಿಗಳು ನಿಂತಿದ್ದಾವೆ.
ಅಲ್ಲ, ನಮ್ಗೆ ಒಂದು ಗಂಟೆ ಆಗುತ್ತೆ ಅಂದ್ರೆ ಮೇಡಮ್, ಮತ್ತೆ
ಇಲ್ಲ ಸರ್, ಅವರು ಕೇಳಿ ಕೇಳಿ ನೋಡಿ ಬೇಕಾರೆ ಒಂದು ಗಂಟೆ ಮಾಡ್ಕೊಡ್ತಾರೆ ಕೇಳಿ
ಒಂದು ಗಂಟೆ ಆಗುತ್ತೆ, ನಾಲ್ಕು ಗಂಟೆ ಆಗುತ್ತೆ ಅಂತ ಅಂದ್ರೆ ಮತ್ತೆ
ಏನಂತೆ? ಏನಕ್ಕೆ ನಾಲ್ಕು ಗಂಟೆ?
ಸರ್. ಗಾಡಿಗಳದ್ದು ನೀವೇ ನೋಡ್ತಿಲ್ಲ ಸರ್ ಗಾಡಿಗಳು.
ಅಲ್ಲ ರೀ, ಆಯಿಲ್ ಚೇಂಜು ಇದಕ್ಕೆ ಚೈನ್ ಸರ್ ಇದಕ್ಕೆ ಅಷ್ಟೊತ್ತು ಅಂದ್ರೆ ಎಷ್ಟು ಗಾಡಿ ಇದಾವೆ ಈಗ ಒಳಗಡೆ?
ಅಲ್ಲ ಸರ್, ಗೊತ್ತಾಯಿತು. ಬೇರೆ ಗಾಡಿಗಳು ಈ ಎಷ್ಟು ಯೋ ಹತ್ತು ಗಾಡಿ ಆಗಿದ್ದಾವೆ, ಏಳೆಂಟು ಗಾಡಿ ಆಗಿದ್ದಾವೆ
ಅಲ್ಲ, ಮತ್ತು ನಮಗೆ ಇನ್ನೊಂದು ದಿನ ಅಪಾಯಿಂಟ್ಮೆಂಟ್ ಕೊಟ್ಟಿದ್ರೆ ಆಗೋದಲ್ರಿ ಅಲ್ವಾ?
ಸರ್.
ಹಾಂ ಹಾಂ ಮತ್ತೆ ಇನ್ನೊಂದು ದಿನ ಕೊಟ್ಟಿದ್ರೆ ಆಗೋದಪ್ಪ.
ಗೊತ್ತಾಯಿತು
ಒನ್ ಅವರ್ ಟೂ ಅವರ್ ಕೆಲ್ಸಕ್ಕೆ ನೀವು ನಾ ಸಂಜೆ ನಾಲ್ಕು ಗಂಟೆ ಅಂದ್ರೆ ಹೆಂಗಣ್ಣ?
ಸರ್. ಅರ್ಥ ನಿಮ್ಮ ಕಷ್ಟ ನಮ್ಗೆ ಅರ್ಥ, ನಮ್ದು ಅರ್ಥ ಮಾಡ್ಕೊತಲ್ಲ ನೀವು.
ಹಾಂ,
ಬೇರೆ ಕಸ್ಟಮರ್ ನಮಗೆ ಬೈತಾರೆ
ಅರ್ಥ ಆಗುತ್ತೆ ನಮಗೆ ಲೇಟಾಗೆ. ಇನ್ನೂ ಇಲ್ಲ ರೀ, ಇವತ್ತು ಆಗಲ್ಲ, ನಾಳೆ ನಮಗೆ ಬನ್ನಿ, ನೀವು ಸೋಮವಾರ ಬನ್ನಿ ಅಂದಿದ್ರೆ ಆಗೋದು.
ಸರಿ. ಟ್ರೈ ಮಾಡಿ ಸರ್, ಬೇಕು ಕೊಡೋಕೆ ನೋಡೋಣ. ಟೈಮ್ ಎಷ್ಟಾಯ್ತು? ಒಂದು ಹತ್ತುವರೆ ಆಯ್ತಲ್ವಾ?
ಗೈಸ್, ಸರ್ವಿಸ್ ಮಾಡ್ಸೋಣ ಅಂದ್ಬಿಟ್ಟು ಇಲ್ಲಿ ಶೋರೂಮ್ಗೇನೋ ಬಂದ್ವಿ. ಆದ್ರೆ ಇಲ್ಲಿ ನೋಡಿದ್ರೆ ಎಷ್ಟು ಗಾಡಿ ಐತೆ ನೋಡಿ ಇಲ್ಲಿ ಸರ್ವಿಸಿಗಂತಾನೆ. ಇವತ್ತು ಶನಿವಾರ ಬೇರೆ ಅಲ್ವಾ, ಅದಕ್ಕೆ ಜಾಸ್ತಿ ಜನ ಸರ್ವಿಸಿಗೆ ಬಿಟ್ಟವ್ರೆ. ನಮಗೆ ಎಷ್ಟು ಹತ್ತುವರೆ ಹಂಗೆ ಬರಕ್ಕೆ ಹೇಳಿದ್ರು. ಆದ್ರೆ ಇವಾಗ ನೋಡಿದ್ರೆ ಒಂದ್ ಗಂಟೆ ಆಗುತ್ತೆ ಅಂತ ಹೇಳ್ತಾರೆ. ಅಲ್ಲ, ಸಂಜೆ ನಾಲ್ಕು ಗಂಟೆ ಅಂತ ಹೇಳಿದ್ರು. ಆಮೇಲೆ ಸ್ವಲ್ಪ ನೋಡಿ ಸ್ವಲ್ಪ ಬೇಗ ಮಾಡಿ ಅಂದಾಗ ಆಯ್ತು ನೋಡೋಣ, ಒಂದ್ ಗಂಟೆ ಅಷ್ಟೊತ್ತಿಗೆ ಗಾಡಿ ಕೊಡ್ತೀನಿ ಅಂತ ಹೇಳೋರೆ. ಗೈಸ್, ಟೈಮು ಒಂದು ಹನ್ನೊಂದುವರೆ ಆಗೈತೆ. ಅಂತೂ ಫೈನಲ್ ಆಗಿ ನಮ್ಮ ಬೈಕನ್ನೀಗ ಸರ್ವಿಸ್ ಮಾಡೋಕ್ಕೀಗ ತಗೊಂಡವ್ರೆ. ಗೈಸ್, ನಮ್ಮ ಬೈಕನ್ನ ಸರ್ವಿಸ್ ಮಾಡ್ತಿರೋದು ಅವರು ಪಾಂಡು ಅಂತ. ಹಾ, ಬ್ಲಾಗ್ ಬ್ಲಾಗ್ ಯೂಟ್ಯೂಬ್ ಚಾನಲ್ ಐತೆ ನಮ್ದು. ಗೈಸ್, ಚೈನಿನ ಈಗ ಕ್ಲೀನ್ ಮಾಡ್ತವ್ರೆ. ಕ್ಲೀನ್ ಮಾಡ್ಬಿಟ್ಟು ಆಯಿಲ್ ಸ್ಪ್ರೇ ಹಾಕ್ತಾರಂತೆ. ಗೈಸ್, ಅಂತೂ ಫೈನಲ್ ಆಗಿ ಎಲ್ಲ ಸರ್ವಿಸ್ ಎಲ್ಲ ಆಯ್ತು. ಅದೇ oil change, oil filter change, ಜೊತೆಗೆ ಚೈನ್ ಲ್ಯೂಬು, ಚೈನ್ ಚೆಕ್ ಮಾಡಿದ್ರು. ಗೈಸ್, ನಮ್ಮ ಹಾಸನದಲ್ಲಿ ಸರ್ವಿಸ್ ಇದು ರಾಯಲ್ ಎನ್ಫೀಲ್ಡ್ ಸರ್ವಿಸ್ ಮ್ಯಾನೇಜರ್ ಇವರೇ ನಂದೀಶ್ ಅಂತ. ಹೆಂಗ ಅನ್ನಿಸ್ತು ಪಾಪ?
ಪರವಾಗಿಲ್ಲ ಮಗ, ಚೆನ್ನಾಗಿ ಮಾಡಿಕೊಡ್ತಾರೆ, ಚೆನ್ನಾಗಿ ಮಾತಾಡಿ ಒಂದು ವಿಶ್ವಾಸದಲ್ಲಿ ಮಾತಾಡ್ಕೊಂಡು ಕೆಲಸ ಮಾಡಿಕೊಡ್ತಾರೆ, ತೊಂದರೆ ಇಲ್ಲ.
ಹಾ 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 ಇಲ್ಲ ಮತ್ ಹೌದೌದು.
ನಾವು ಏನೋ ಅನ್ಕೊಂಡಿದ್ವಿ ಒಟ್ಟಿನಲ್ಲಿ ಹಾಸನ್ ಶೋರೂಮ್ ಬಗ್ಗೆ ಸ್ವಲ್ಪ ಅವ್ರಿವ್ರು ಹೇಳಿದ್ ಕೇಳಿ ಸ್ವಲ್ಪ ಬ್ಯಾಡ್ ಒಪಿನಿಯನ್ ಇತ್ತು ಸರ್ ನಮಗೆ.
ಮತ್ ನಾ ನೆನ್ನೆ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಹಾಕಿದ್ರು, ಬ್ರೋ ಹಾಸನ್ ಶೋರೂಮಿಗೆ ಹೋಗ್ಬೇಡಿ, ಇದು ಸರ್ವಿಸ್ ಮಾಡ್ಸಕ್ಕೆ ಕಂಪ್ಲೇಂಟ್ ಜಾಸ್ತಿ ಹಂಗೆ ಹಿಂಗೆ ಅಂತ.
ಅದೇ ಕಂಪ್ಲೇಂಟ್ ಅಂದರೆ ಡಿಪೆಂಡ್ ಆಗುತ್ತೆ, ಎಲ್ಲ ವೆಹಿಕಲ್ಸಲ್ಲೂ ಡಿಪೆಂಡ್ ಆಗುತ್ತೆ.
ಈಗ ನಮ್ಮದು ವೆಹಿಕಲ್ ಸರ್ವಿಸ್ ಆಗಿದ್ದು ನೋಡಿದ್ರೆ ನಮ್ಗೆ ಸಮಾಧಾನ ಆಗಿದೆ.
ಅಂಕಲ್ ಏನ್ ಗೊತ್ತಾ, ಇಲ್ಲಿ ಜಾಸ್ತಿ ನೀರು ಫೋರ್ಸ್ ಆಗಿ ಹೊಡಿಬೇಡಿ ಇಲ್ಲಿ ಸ್ವಿಚ್ ಜಾಗದಲ್ಲೆಲ್ಲ. ಇಲ್ಲ ಅದೇನ್ ತೊಂದರೆ ಇಲ್ಲ, ವಾಟರ್ ಪ್ರೂಫೇ. ಆದ್ರೆ ಜಾಸ್ತಿ ಫೋರ್ಸ್ ಆಗಿ ನೀರೇನು ಹೊಡಿಬೇಡಿ ಆ ಸ್ವಿಚಸ್ ಹತ್ರ ಎಲ್ಲ. ಮಾಮೂಲಿ ಸಿಂಪಲ್ ಆಗಿ ಹೊಡೀರಿ.
ಸರ್ವಿಸ್ ಹಾಂ ಬಿಲ್ ಹಾಂ ಹಿಮಾಲಯ. ಗಾಯ್ಸ್ ಅಂತೂ ಫೈನಲ್ ಆಗಿ ನಮ್ಮ ಹಿಮಾಲಯನ್ ಫಸ್ಟ್ ಸರ್ವಿಸ್ ಆಯ್ತು ಗಾಯ್ಸ್. ಆಕ್ಚುಲಿ ಇಲ್ಲಿ ಇದು ಏನು ಡಿಸ್ಪ್ಲೇಲಿ ಇದು ತೋರಿಸ್ತಿದೆ ಸರ್ವಿಸ್ ಡ್ಯೂ ಅಂತ. ನೋಡೋಣ ಅದು ಮುಂದೆ ಮೋಸ್ಟ್ಲಿ ಹೋಯ್ತಾ ಹೋಯ್ತಾ ಸರಿ ಆಗುತ್ತಾ ಏನೋ ರನ್ನಿಂಗ್ ಅಲ್ಲಿ. ಇವಾಗ ಆಕ್ಚುಲಿ ಗಾಡಿ ಸ್ಮೂತ್ ಆಗೈತೆ ಗುರು, ಆ ಫೀಲ್ ನಂಗೆ ಗೊತ್ತಾಗ್ತೈತೆ, ಅದು ಸ್ಮೂತ್ ಆಗೈತೆ ಗಾಡಿ. ಆಹಾ ಚಿಂದಿ ಇವಾಗ ನೋಡಪ್ಪ ಫುಲ್ ಫ್ರೀ ಅನ್ಕೊಳ್ಳಿ. ಈಗ ಆರಾಮಾಗಿ ಎಲ್ಲಿ ಬೇಕಾದ್ರೂ ಲಾಂಗ್ ರೈಡಿಗೆಲ್ಲ ತಗೊಂಡು ಎಲ್ಲ ಹೋಗ್ಬೋದು. ಕ್ರೂಸಿ ಕ್ರೂಸಿ ಛೇ ಫ್ಯೂಲ್ ಬೇರೆ ಹಾಕ್ಸ್ಬೇಕು. ನೈಂಟಿ ಒನ್ ಕಿಲೋಮೀಟರ್ ಐತೆ. ಛೇ ನಾನು ದುಡ್ಡು ಬೇರೆ ತಂದಿಲ್ಲ. ಸರ್ವಿಸ್ ಬಗ್ಗೆ ಮಾತಾಡೋದಾರೆ ಗೈಸ್ ಅಂತ ಏನು ಪ್ರಾಬ್ಲಮ್ ಏನು ಅನ್ಸ್ಲಿಲ್ಲ. ಬಟ್ ಏನಂದ್ರೆ ಫಸ್ಟ್ ಸರ್ವಿಸ್ ಅಲ್ವಾ, ಫಸ್ಟ್ ಸರ್ವಿಸ್ಗೆ ಏನು ಅಂತ ಮೇಜರ್ ಏನು ಕೆಲಸ ಏನು ಇರಲ್ಲ. ಬರೀ oil change, oil filter change, ಚೈನಿಗೆ oil chain ಸ್ವಲ್ಪ ನೋಡ್ತಾರೆ ಲೂಸ್ ಆಗಿದೆ ಟೈಟ್ ಆಗಿದೆ ಅಂತ ಅಷ್ಟೇ. ಇನ್ನು ಸ್ವಲ್ಪ ಈ ಮೇಜರ್ ಪ್ರಾಬ್ಲಮ್ಸ್ ಕಂಪ್ಲೇಂಟ್ಸ್ ಬಂದಿರುತ್ತಲ್ಲ ಅವಾಗ ಚೆಕ್ ಮಾಡಬೇಕು ಇಲ್ಲಿ ಸರ್ವಿಸ್ ಹೆಂಗೆ ಅಂತ. ಬಟ್ ಇವಾಗಲೇ ಏನು ಹೇಳೋಕ್ಕಾಗಲ್ಲ. ಬಟ್ ನನಗೆ ಅಂದರೆ ನನಗೆ ಫಸ್ಟ್ ಸರ್ವಿಸಿಗೆ ಓಕೆ ಅನ್ನಿಸ್ತು ಗೈಸ್. ಪೆಟ್ರೋಲ್ ಏನಾದ್ರು ಹಾಕ್ಸೋದಾರೆ ನಯಾರ ಪೆಟ್ರೋಲ್ ಬಂಕಲ್ಲೇ ನಾನು ಪೆಟ್ರೋಲ್ ಹಾಕ್ಸೋದು. ಸೊ ಕರೆಕ್ಟಾಗಿ ನಯಾರ ಪೆಟ್ರೋಲ್ ಬಂಕು ಸಿಕ್ತು, ಪೆಟ್ರೋಲ್ ಹಾಕ್ಸೋಣ ಗೈಸ್. ಅಣ್ಣ ತ್ರಿಬಲ್ ಸಿಕ್ಸ್ ಆರುನೂರ ಅರವತ್ತಾರು. ಗೈಸ್ ಬರ್ತಿರ್ಬೇಕಿದ್ರೆ ಗೋಪುರ ಸಡನ್ ಆಗಿ ಆಫ್ ಆಗ್ಬಿಡ್ತು ಗೈಸ್. ಚಾರ್ಜ್ ಬೇರೆ ಇರಲಿಲ್ಲ, ಜೊತೆಗೆ ನಾನು ಎಕ್ಸ್ಟ್ರಾ ಬ್ಯಾಟ್ರೀಸ್ ಏನು ಇಟ್ಕೊಂಡಿರ್ಲಿಲ್ಲ. ಅದು ಮನೆ ಹತ್ತತ್ರ ಬರ್ತಿರ್ಬೇಕಿದ್ರೆ ಆಫ್ ಆಯ್ತು. ಮನೆಗೆ ಬಂದ ತಕ್ಷಣ ಗಾಡಿನ ಇಲ್ಲಿ ನಿಲ್ಸಿದೀನಿ. ವಾಹ್, ಏನೋ ಖುಷಿ ಗುರು, ಏನೋ ಒಂಥರ ಸಮಾಧಾನ. ಆಕ್ಚುಲಿ ಇವಾಗ ಅಂಗಡಿಗೆ ಹೋಗಿ ಮೊಸರು ಮತ್ತೆ ಸೌತೆಕಾಯಿ ತಂದ, ಜೊತೆಗೆ ಹಂಗೆ ಮೂಂಗ್ ದಾಲ್ ತಂದೆ. ನಮ್ಮಮ್ಮ ಇದು ನಂಗೆ ನಾನೇ ಮನೇಲಿ ಮಾಡ್ತೀನಿ ಅಂತಾರೆ, ಬರೀ ಹಂಗ ಅಂತಾರೆ. ಇದುವರೆಗೂ ಒಂದಿನನೂ ನಂಗೆ ಮಾಡ್ಕೊಟ್ಟಿಲ್ಲ.
ಅಲ್ಲ, ನೀನು ಅದು ತಿನ್ನೋದೇ ನನಗೆ ಗೊತ್ತಿಲ್ಲ ಫಸ್ಟ್ ಆಫ್ ಆಲ್.
ಒಬ್ಬ ಏನ್ ನೀನ್ ಮಾಡ್ಕೊಡ್ಬೇಕಣಮ್ಮ, ಏನೋ ಮಕ್ಳಿಗೆ ಸ್ನ್ಯಾಕ್ಸು ಅನ್ಕೊಂಡು.
ಯಾಕೆ ಸ್ನ್ಯಾಕ್ಸ್ ಎಲ್ಲ ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಮಾಡ್ಕೊಟ್ಟಿಲ್ವಾ?
ಅವ್ವ ಸ್ಕೂಲ್ಗೂ ಕಾಲೇಜ್ಗೂ ಸರಿ, ಕಾಲೇಜ್ಗೆ ಹೋದಾದ್ಮೇಲೆ ಅದು ಸ್ಕೂಲ್ಗೆ ಹೋಗ್ತಿರ್ಬೇಕಾದ್ರೆ ಏನ್ ಮಾಡ್ಕೊಡ್ತಿದ್ದೆ? ಸೇಬ್ ಕಟ್ ಮಾಡ್ಕೊಡ್ತಿದ್ದೆ.
ವಾ, ಹ್ಞೂ, ಅದನ್ನ ಸ್ನ್ಯಾಕ್ಸ್ ತಾನೇ, ಡ್ರೈ ಫ್ರೂಟ್ಸ್ ಎಲ್ಲ ಕೊಡ್ತಾ ಇದ್ದೆ.
ಸರಿ ಆಯ್ತು, ಇವಾಗ ಇವಾಗ ಅದು ಮಾಡ್ಕೊಡ್ತಿಲ್ವಲ್ಲ, ಬರೀ ಅನ್ನ ಸಾಂಬಾರ್ ಮಾಡ್ತೀಯಾ, ಒಲಿ ಅದಕ್ಕೂ ನೆನ್ಸಕ್ ಏನೂ ಮಾಡಿರಲ್ಲ.
ಈಗ ನೀವು ದೊಡ್ಡ ಈಗ ದೊಡ್ಡವರಾಗಿದ್ಯಾ, ಹೊರ್ಗಡೆ ಹೋಗಿ ಏನಾರ ಮೇಯ್ಕೊಂಬರ್ತೀರಾ?
ಅಮ್ಮ ಹೊರ್ಗ ಅಮ್ಮ ನೀನ್ ಮನೇಲಿ ಮಾಡಿದ್ರೆ ಹೊರಗಡೆ ನಾನು ತಿನ್ನಲ್ಲ ಕಣಮ್ಮ.
ಓ, ನೀನ್ ಜಂಗ್ಲು ಪುಟ್ಟ.
ಓ ಆಯ್ ಸುಮ್ಮನೆ ಇರತ್ಲಾಗಿ ಅದನ್ನೇ ಹೇಳ್ತಿರೋದು, ಮನೇಲೆ ಜಂಗ್ಲು ಮಾಡು ಅಂತ. ಗೈಸ್ ಬನ್ನಿ ಇವಾಗ ಇದಾರು ತಿನ್ನೋಣ. ಏ ಚಾರ್ಲಿ ಇಲ್ಲಿದ್ದಾನ ಈಗ? ಚಾರ್ಲಿಗೆ ಬೇರೆ ಎಳ್ನೀರೇನೋ ಹೊಡೆದಾಕ್ಬೇಕು. ನಮ್ಮ ನಮ್ಮಪ್ಪ ಹೇಳ್ತಿದ್ರು ಎಳ್ನೀರು ತಂದಿದ್ದೀನಿ ಹಂಗೆ ಚಾರ್ಲಿಗೆ ಒಂದು ಎಳ್ನೀರು ಹೊಡೆದಾಕು ಅಂತ. ನಾಲ್ಕು ಎಳ್ನೀರು ತಂದವ್ರೆ.
ಗೈಸ್, ಎಳ್ನೀರ್ ಮಾತ್ರ ಚೆನ್ನಾಗಿ ಕುಡಿತಾನ ಗುರು, ಯಾವಾಗಲೇ ಹಾಕಿದ್ರು ಕುಡಿತಾನ ಮಾತ್ರ. ಆಕ್ಚುಲಿ ನಮ್ ಚಾರ್ಲಿ ಬೊಂಬ್ಲು ಏನು ತಿನ್ನಲ್ಲ. ಅಮ್ಮ ಬೊಂಬ್ಲು ತಾಳಮ್ಮ.
ನೀನು ತಿನ್ನು.
ಗೈಸ್, ಆಕ್ಚುಲಿ ಇವಾಗ ತುಂಬಾ ಜನಕ್ಕೆ ಡೌಟ್ ಇರುತ್ತೆ, ಏನಂತ ಅಂದ್ರೆ ಇದು ಫಸ್ಟ್ ಸರ್ವಿಸ್ ಇಂದು ಗಾಡಿದು ಎಷ್ಟು ಎಲ್ಲ ಆಯ್ತು, ಪ್ರೈಸ್ ಎಲ್ಲ ಎಷ್ಟಾಯ್ತು ಅಂತ. ನಾನು ನಿಮ್ಗೆ ಈಗ ಸ್ಕ್ರೀನ್ ಮೇಲೆ ಅದ್ರದ್ದು ಸರ್ವಿಸ್ ಬಿಲ್ ಈಗ ನಾನು ನಿಮ್ಗೆ ಹಾಕಿದ್ದೀನಿ ಗೈಸ್. ಟೋಟಲ್ ಆಗಿ ಸಾವಿರದ ಆರ್ನೂರ ಐವತ್ತ ನಾಲ್ಕು ರೂಪಾಯಿ ಆಯ್ತು ಗೈಸ್. ಏನೇನ್ ಮಾಡಿದ್ರು ಅಂದ್ರೆ ಜಸ್ಟ್ ಒಂದು ಆಯಿಲ್ ಚೇಂಜ್ ಮಾಡಿದ್ರು, ಆಯಿಲ್ ಫಿಲ್ಟರ್, ಆಮೇಲೆ ಬ್ರೇಕ್ ಪ್ಯಾಡ್ ಚೆಕ್ ಮಾಡಿದ್ರು, ಚೈನ್ ಲೂಬ್ ಮಾಡಿದ್ರು, ಆಮೇಲೆ ಚೈನ್ ಲೂಸ್ ಆಗಿದೆಯಾ ಟೈಟ್ ಆಗಿದೆಯಾ ಅಂತ ಮಾಡಿದ್ರು, ಇಷ್ಟೇ. ಮತ್ತೆ ಸೆಕೆಂಡ್ ಸರ್ವಿಸ್ ಐದ್ ಸಾವಿರಕ್ಕೆ ಅಂತ ಹೇಳಿದ್ದಾರೆ. ಸೊ ನೋಡೋಣ ಗೈಸ್ ನೆಕ್ಸ್ಟ್ ಸರ್ವಿಸ್ ಹೆಂಗಿರುತ್ತೆ ಅಂತ. ಗೈಸ್, ಅದ್ಲಾಗಿ ವ್ಲಾಗ್ ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಬಿಡಿ, ಚಾನಲ್ಗೆ ಹೊಸಬ್ರು ಆದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ ಗೈಸ್. ಅಲ್ಲಿವರೆಗೆ ಟೇಕ್ ಕೇರ್, ಟಾಟಾ, ಬಾಯ್ ಬಾಯ್.